ಯಾರು ಲೈಕ್ ಕೊಟ್ಟದ್ದು? ಹೇ, ನಮಸ್ತೆ ರಾಜಣ್ಣ, ನಮಸ್ತೆ ನಮಸ್ತೆ ಅಣ್ಣ, ಎಂಚೊಲ್ಲರಣ್ಣ? ನಮಸ್ತೆ ಸ್ನೇಹಿತೆ, ನಮಸ್ತೆ ನಮಸ್ತೆ. Just Joy, welcome just Joy ಲೈವ್ಗ್. ಎಂಚೊಲ್ಲರ್, ಹೇಗಿದ್ದೀರಾ ಸ್ನೇಹಿತೆ? ದೇವರೇ, ನನ್ನ ತಮ್ಮನದೊಂದು ಫೋನ್ ಮಾರೆ, ಮರ್ಯಾದೆ ತೆಗಿತದೆ. ಅವು ಯಾನೆ, ಅವು ಯಾನೆ ಏರಣ್ಣ? ಹಾಯ್ ಸ್ನೇಹಿತೆ, ಈರೆಂಚೊಲ್ಲರ್? ಯಾನ್ ಹುಷಾರುಲ್ಲೆ ಅಣ್ಣ. ಯಾನ್ ಒಂಜಿ ಫಂಕ್ಷನ್, ಬರ್ಡೇ ಫಂಕ್ಷನ್ಗ್ ಪಿದರ್ದಿನಿ. ಚಾಪರಿಯ ಜಸ್ಟ್ ಚಾಪ್ ಚಾಂಡ್ ಇರ್ನಾಂಡೆ ಚಾಂಡೆ ರಾಜಣ್ಣ ಚಾಂಡೆ. ನಾವು ಕೊಟ್ಟಿದ್ದೇವೆ like. Thank you so much, thank you so much ಸ್ನೇಹಿತೆ, thank you. ನಾವು ಸೂಪರ್, ನೀವು ಮೇಡಮ್? ನಾವು ಸೂಪರ್ ಆಗಿದ್ದೇವೆ ಸ್ನೇಹಿತೆ. ಪತಂಪೋ. ನಾವು ಸೂಪರ್ ಆಗಿದ್ದೇವೆ, ನಾವು ಸೂಪರ್ ಆಗಿದ್ದೇವೆ. ಆಂಡ ಚಾ ಅಣ್ಣ? ಎನ್ನ ಚಾ ಅಂಡ ಇರ್ನಾಂಡೆ ಅಣ್ಣ ಚಾ? ಎನ್ನ ಚಾ ಅಂಡ ಸಿಸ್ಸ. ಓಕೆ, ಜಸ್ಟ್ ಜಾಯ್ ಬೊಕ್ಕ ಜಸ್ಟ್ ಜಾಯ್ ವಿಶೇಷ ಎಂಚ ಉಲ್ಲರು ಅಣ್ಣ? ಈರೆಂಚ ಉಲ್ಲರು? ಡ್ಯೂಟಿ ಹಿಡ್ದು ಬರ್ತಾರ ಇಲ್ಲಾಗ? ಸಾಂಗ್ ಹೇಗೆ ಹೇಳಿ ಈಗಲೇ. ಎಂತ ಸ್ನೇಹಿತೆ ಸಾಂಗ್? ನಾನು ಸಾಂಗ್ ಹೇಳುವಾಗಿದ್ದೇನಾ? ನಾನು ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡುವ ಅಂತ ಬಂದದ್ದು. ಸಾಂಗ್ ಹೇಳಿ ಕೂತ್ಕೊಂಡ್ರೆ ಇದ್ದವರೆಲ್ಲ ಓಡಿ ಹೋಗುವರು ಸ್ನೇಹಿತೆ. ಹಾ, ಆರಾಮ್ ಅಂತ ಹೇಳ್ತಿದ್ದಾರೆ ಜಸ್ಟ್ ಜಾಯ್. ಓಕೆ, ಈ ರೇಂಜೋಲರ್? ಯಾನ್ ಹುಷಾರುಲ್ಲ ಜಸ್ಟ್ ಜಾಯ್. ಎಂಕ್ ದಿನಾಲ ಫಂಕ್ಷನ್ ಆಂಡ್ ಪೋಪುನ. ಇನಿ ಒಂಜಿ ಬರ್ಡೇದ ಫಂಕ್ಷನ್ ಗುಂಡು, ಅಂಚ ಪಿದರ್ದಿನ ಪೋರೆಗ್. ಒಂಜಿ ಗಂಟೆ ನಿಗಲ್ಡ ಪಾತೆರ್ಗ ಬಂದು ಬತ್ತೀನಿ ಯಾನ್. ಓಕೆ, ಇದು ಯಾರು? ಸುಸಾನ್ ಫೆರ್ನಾಂಡಿಸ್. ಇದು ಯಾವ ಭಾಷೆಯಲ್ಲಿ? ಹಾಯ್ ಅಪ್ರಮೇಯ, ಹಾಯ್ ರೇಷ್ಮಾ ಅಂತ ಹೇಳ್ತಿದ್ದಾರೆ. Hi hi. Okay, ನಮ್ಮ ಸೌಖ್ಯವುಲ್ಲ ಅಂದ್ರೆ ರಾಜಣ್ಣ ಪಣೊಂದುಲ್ಲೇರು. ಸೌಖ್ಯವುಲ್ಲರಣ್ಣ, ಹುಷಾರಾದುಪ್ಲೆ, ಆರೋಗ್ಯ ಆದುಪ್ಪುಲೆ. ಎಂಚ ಉಂಡು ವೆದರ್ ಊರುದ? ಊರುದ ವೆದರ್ ಅಣ್ಣ ಇತ್ತೆ ಒಂತೆ ಚಳಿ ಸ್ಟಾರ್ಟ್ ಆತಣ್ಣ ಇನಿ. ಎಂಕಲೆಗ್ ಅನಿಸುಜಿ ಚಳಿ ಅಂದ್, ಸೆಕೆನೆ ಮಾತ್ರ ಊರುಡು. ಇಂದು ನೆಕ್ಲೆನ ತೋಟ ಆ ಅಂದು ಜಸ್ಟ್ ಚಾಯ್ ಒಂದು ತೋಟಡ್ ಕೋಡೆಲ್ಲ ತೋಟಡೆ ಕುಲೊಂದು ಲೈವ್ ಮಲ್ತೀನಿ. ಖುಷಿ ಆಪುಂಡು ಮುಲ್ಪ ಗ್ರೀನರಿದ ನಡುಟು ಕುಲೊಂದು ಲೈವ್ ಮನ್ಪರೆ. ಕಂಚ ಹಿಂಗ್ ಮೂ ಇಡೆಗೆ ಬರ್ಪುನೆ ಅನ್. ಓಕೆ, ಮತ್ತೆ ಎಲ್ಲರೂ ಬಂದ ಮೇಲೆ ಹೇಳಲ್ಲ ನೀವು. ಎಲ್ಲರೂ ಬಂದ ಮೇಲೆ ಸಹ ಹೇಳಲ್ಲ, ಈಗ ಸಹ ಹೇಳಲ್ಲ ಸ್ನೇಹಿತರೆ. ನಾವು ಅಷ್ಟು ನಿಮ್ಮಷ್ಟು ಚಂದ ಹಾಡುದಿಲ್ಲ. ಅಷ್ಟು ನಿಮ್ಮಷ್ಟು. ದೇವರೇ, ನನ್ನದಿದ್ದ ಅಮ್ಮನದು ಮೊಬೈಲ್ ಮರ್ಯಾದೆ ತೆಗಿತದೆ ಮಾರ ಇದು. ಯಪ್ಪ. ಓಕೆ, ಭಾರಿ ಶೋಕು ತೋಜುವರಕ್ಕ. ಏ ಧನು, ಹಾಯ್ ಹಾಯ್ ಧನು. ಧನು ಅವಸ್ಥೆ ಇಲ್ಲ, ಇವಡೆ ಮತ್ತೆ ಪಾತೆರೋಡ ಅಂದೆಂಡ. ಓಕೆ, ಹಾಯ್ ಹಾಯ್ ಸ್ವಪ್ನ ಸಿಸ್, hi, welcome to my live. ಹೇಗಿದ್ದೀರಾ ಸ್ವಪ್ನ ಸಿಸ್? ಹುಷಾರಾದ್ರ? आपको सब्सक्राइब किया है ನಾಗೇಶ್. Thank you so much Nagesh. Blue दे दूँ क्या? Thank you Nagesh. Siddhalinga, hi hi Siddhalinga. ಸ್ನೇಹಿತೆ, ಪ್ಲೀಸ್ ಎನ್ನ ಮೆಗ್ದಿಗ್ ಸಾಂಗ್ ಪಂಡ್ರೆಗ್ ಫೋರ್ಸ್ ಮಲ್ವಿ. ಎನ್ನ ದಾಯೆಗ್ ಆರ್ ಪೊಕ್ಕಡೆ ಜಂಡಲ ಪನ್ಪುನಿ ಎಂಕ್ ಇಂಚನೆ ಪನ್ಪುನಾರ್ ಬೇಜಾರಿಜ್ಜಿ. ಪೊರ್ಲು ಪೊರ್ಲು ಆತರು ಅಂದದನು ಎಂಚ ಪೊರ್ಲು ಆತೀನಿ. ನಾಗೇಶ್, ಹಾಯ್ ನಾಗೇಶ್ ಹೇಳಿದೆ. ಓಕೆ, ಬರುವಾಗ ಪಾಳೆ ಪಾ ಬರುವಾಗ ಪಾಳೆ ತಕೊಂಡು ಬರಬೇಕಾ? ತೆಂಗಿನಕಾಯಿ ಮರದ ಅಡಿಯಲ್ಲಿ ಕುಳಿತುಕೊಳ್ಳಲು ತಕೊಂಡು ಬನ್ನಿ. ಸಾರಿ ಸರ್, ಓಕೆ, ಇನ್ನೂ ಹೇಳಲ್ಲ. ಯಾಕೆ ಹರ್ಷಿತ್ ಹಾಗೆ ಹೇಳುದು ನಮ್ಮದು ಸ್ನೇಹಿತೆಗೆ? ಆ ಯಾಕೆ ಹೇಳುದಾಗೆ? आप मेरे को गौरव सब्सक्राइब, आप मेरे को करो सब्सक्राइब. ओके नागेश, एक कमेंट कर दीजिए, ज़रूर आपको रिटर्न करूँगी. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ವಿಜಯಣ್ಣ ನಮಸ್ತೆ. ನಮಸ್ತೆ ವಿಜಯಣ್ಣ, ಸ್ವಾಗತ ನಿಮಗೆ, <laughs> ಸುಸ್ವಾಗತ. ಹೇಗಿದ್ದೀರಾ? ಮನೆಗೆ ಬಂದ್ರೆ ವಿಜಯಣ್ಣ? आप मेरे को गौरव सब्सक्राइब क्या क्या है नागेश? गौरव क्या है? ಲೈಕ್ ಡನ್ ತಂಗಿ, thank you ಅಣ್ಣ, thank you so much. ಆವು ಸಾರಿ ಅಂತ ಅದ್ವೈತ್ ಮಾಣಿ ಕೇಳ್ತಿದ್ದಾರೆ. ಮತ್ತೆ ಯಾಕೆ ಹಾಗೆ ಹೇಳೋದು?
ಆಯ್ತಾ? ಹೇಳಬೇಡಿ. आप मेरे को ಫೋಟೋ ಸಬ್ಸ್ಕ್ರೈಬ್. ನಾಗೇಶ್, क्या बोल रहे हो? क्या बोल रहे हो ನಾಗೇಶ್? ಸೂಪರ್ ಸೂಪರ್ ಅಂತ ಜಸ್ಟ್ ಹೇಳ್ತಾರೆ. Thank you just, thank you so much. But support ಮಲ್ಪುನೆಕ್ ಸಾರಿ ಸ್ನೇಹಿತೆ ಯವರೇ ಅಂತ ಅದ್ವೈತ್ ಅವರು ಹೇಳ್ತಿದ್ದಾರೆ. ನೋಡಿ ಸ್ನೇಹಿತೆ, ಸಾರಿ ಹೇಳ್ತಿದ್ದಾರೆ. ರವಿ ರವಿ ಹಾಯ್, ಕಾಫಿ ಆಯ್ತಾ ಅಕ್ಕ ಅಂತ ಹೇಳ್ತಾರೆ ರವಿ. ಕಾಫಿ ಆಯಿತು ರವಿ, ನಿಮ್ಮದು ಆಯ್ತಾ ಕಾಫಿ? ಹೌದು, ತುಂಬ ಚಂದ ಆಗಿದ್ದೀರಾ ಸಮುದ್ರ ಗಾಳಿಗೆ. ಹೌದು, ನಾವು ಇಂಡಿಯಾಕ್ಕೆ ಬಂದದಲ್ಲ, ಹಾಗೆ ಚಂದ ಆದದ್ದು ಸ್ವಪ್ನ ಸಿಸ್ ಊರಿಗೆ ಬಂದು. ರಿಯಲಿ ನಿಜವಾಗ್ಲೂ ಚಂದ ಗೊತ್ತಿಲ್ಲ, ಆದರೆ ಅಲ್ಲಿ ನನಗೆ ನಂದು ಸ್ಕಿನ್ ಎಲ್ಲ ತುಂಬ ಹಾಳಾಗ್ತಿತ್ತು ಜರ್ಮನಿಯಲ್ಲಿ. ಇಲ್ಲಿಗೆ ಬಂದು ಸ್ವಲ್ಪ ಸರಿಯಾಗಿದೆ. ನಾನು ಹೇಳಿದ್ದು ಏನು ಮಾಡಿದ್ದೀರಾ ಅಕ್ಕ? ರವಿ ರವಿ ಮಾರ್ಮ, ಎಂತ ಹೇಳಿದ್ದೀರಿ ನೀವು? ನೆನಪೋಗಿದೆಲ್ಲ, ಎಂತ ಹೇಳಿ ನ್ಯಾಪಿಕಿ. ಆ ಓ, ನೆನಪಿಲ್ಲ ರವಿ ಅವರೇ, ಓಡಬೇಡಿ ಆಯ್ತಾ? ಇನ್ನು ಒಂದು ಲೈಕ್ ಕೊಟ್ಟು ಓಡಿ, ಕೋಪ ಮಾಡಿ ಓಡಬೇಡಿ, ನೆನಪಿಲ್ಲ ಕೇಳಲಿಕ್ಕೆ ಆಯ್ತಾ? ಹ್ಞೂ ಓಕೆ. ಹಾಯ್ ಅಕ್ಕ, ಚಾಂಡ್ ಅಂದ್ big five eight eight two ಆರು. ಓಕೆ, ಚಾ ಆಯಿತು. ಬಿಗ್ ಬ್ರದರ್ ಹೇಳ ಎಂಥದ್ದು ಬಾರ್ಗ್ ಎಂಥದದು ಹೆಸರು? ಓಕೆ, ಬೋಲೋ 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 ಜೈ ಅಂತ ಹೇಳ್ತಿದ್ದಾರೆ. ಸ್ವಪ್ನ ತಂಗಿ ಅಂತ ವಿಜಯಣ್ಣ ಹೇಳ್ತಿದ್ದಾರೆ. ಆಪ್ಕೋ ವಿಡಿಯೋ ಪರ್ ಕಮೆಂಟ್ ಕರ್ ದಿಯಾ, thank you so much Nagesh. Okay, ನಮಸ್ತೆ ಮೇಡಮ್ ಅಂತ ಅನೀಸ್. ನಮಸ್ತೆ ನಮಸ್ತೆ ಸರ್, ಸ್ವಾಗತ है आपको मेरे ಲೈವ್ में ಆನೆ के लिए. ಇಲ್ಲ ಸರ್, ಪರವಾಗಿಲ್ಲ, ಸಾರಿ, ಸುಮ್ಮನೆ ಅವರನ್ನ ಕಾಲು ಎಳಿಕ್ಕೆ ಅಷ್ಟೇ, ಬೇಜಾರಾಗಬೇಡಿ ಅಂತ ಸ್ನೇಹಿತೆ ಅವರು ಹೇಳ್ತಿದ್ದಾರೆ. ಹರ್ಷಿತ್ ನೋಡಿ. You from? I am from ಉಡುಪಿನ ಅನೀಸ್. आपकी वीडियो पर कमेंट कर दिया, thank you so much Nagesh. Vijay ಅಣ್ಣ ಅಂತ ಸ್ವಪ್ನ ಸಿಸ್ ಹೇಳ್ತಿದ್ದಾರೆ. ಕಾರ್ಲೋಸ್ ಹಾಯ್ ಅಂತ ಹೇಳ್ತಾರೆ. ಹಾಯ್ ಹಾಯ್ ಕಾರ್ಲೋಸ್, आपकी ವಿಡಿಯೋ ಮೇ. ಓ ದೇವರೇ ನಾಗೇಶ್, ಎಂತದು ಇದು? ಲೈಕ್ ಆಯಿತು ಅಕ್ಕ. ರವಿ, thank you so much Ravi. ನನಗೆ ನೆನಪಿಲ್ಲ ಕೇಳಲಿಕ್ಕೆ, ಆದರೂ ಕೇಳಿದ್ರು ಪರ್ಮಿಷನ್ ಅಂತೂ ಸಿಗಲ್ಲ, ಅದು ಅದು ವೇಸ್ಟ್ ಕೇಳೋದು. ಸ್ವಪ್ನ ತಂಗಿ ಪಿನ್, ಯಾರನ್ನು ಪಿನ್ ಮಾಡಬೇಕು ವಿಜಯಣ್ಣ? ನಿಮ್ಮನ್ನೇ ಪಿನ್ ಮಾಡಬೇಕಾ? ಸ್ವಪ್ನ ತಂಗಿಯನ್ನು ಪಿನ್ ಮಾಡಬೇಕು ಯಾರನ್ನು? ಹಾಯ್ ಸ್ವಪ್ನ ಲೋಕಸಿಸ್ ಅಂತ ಜಸ್ಟ್ ಹೇಳ್ತಿದ್ದಾರೆ. ನೋಡಿ ನಮ್ಮ ಜಸ್ಟ್ ತಲೆಗೆ ತೆಂಗಿನಕಾಯಿ ಬೀಳ್ತದೆ ಇಲ್ಲಲ್ಲ ವಿಜಯಣ್ಣ ಅಂತ ನೆಗಾಡ್ತಿದ್ದಾರೆ ಸ್ವಪ್ನ ಸಿಸ್. ಮೂಗು ಚುಚ್ಚಿಸಿಕೊಳ್ಳಿ ಅಂತ ಹೇಳಿದ್ದಲ್ವಾ ಅಕ್ಕ? ಹೌದು, ನೆನಪಾಯಿತು. ಅದು ಕೇಳಿದ್ರೂ ಪರ್ಮಿಷನ್ ಸಿಗಲ್ಲ ರವಿ, ರವಿವರ್ಮ ಕೇಳಿದ್ರೂ ಪರ್ಮಿಷನ್ ಸಿಗಲ್ಲ. ವಿಜಯ ಅಣ್ಣ ಪಿನ್ ಇದು ಹೂ, ವಿಜಯಣ್ಣನಿಗೆ ಪಿನ್ ಮಾಡ್ಬೇಕಾ ಎಂತ ಹೇಳಿರಿ? ಸ್ವಪ್ನ ತಂಗಿನ ಮಾಡಿ, ಸ್ವಪ್ನ ತಂಗಿ ನಮ್ಮ ಸ್ವಪ್ನ ಸಿಸನ್ ಮಾಡ್ಬೇಕಾ? ಹೌದಾ, ಮಾಡೋಣ, ಅಣ್ಣ ಹೇಳಿದ ಮೇಲೆ ಮುಗೀತು, ಮಾತು ಮೀರುವಂಗಿಲ್ಲ. ಹೇ ಆಪ್ ಆಪ್ಕೆ ಸಾರಿ ಹಾಯ್ ಕೇಸೆ ಹೋ ಆಪ್ ದೀದಿ ಅಂತ ಅಸ್ಸಾಂ, ಅಸ್ಸಾಂ ಕರೆಕ್ಟ್ ಓದಿದೆನಾ? ಮೈ ठीक हूँ, आप कैसे हो? कहाँ से ज्वाइन हो गए आप?
ಯಾಕೆ ಅವರಿಗೆ ಇಷ್ಟ ಇಲ್ಲ ಅದು ಎಲ್ಲ. ರವಿ ಅವರೇ, ಅವರಿಗೆ ಇಷ್ಟ ಇಲ್ಲ. ಪಿನ್ ಬೇಡ ವಿಜಯಣ್ಣ, ಮಾಡಿ ಪಿನ್ ಬೇಡವಾ? ಅಣ್ಣ ಹೇಳಿದಾಗೆ ನಾನು ಪಿನ್ ಮಾಡಿದ್ದೇನೆ ನೋಡಿ. ಪಿನ್ ಐಡಿಗೆ ಎಂತದ ನೀವು ಎಷ್ಟು ಕಾಲ್ ಮಾಡೋದು ನಿಮಗೆ? ಇವಾಗ ಬಂದು ಎಂತ ಇಲ್ಲಿ ಹಾಯ್ ಹೇಳುದಾ? ಓ ನೋಡಿ, ನನ್ನದು ಹಸ್ಬೆಂಡ್ ಇಲ್ಲಿ ಬಂದಿದ್ದಾರೆ ನೋಡಿ. ರವಿ ರವಿ ವರ್ಮನ್ ಅವರಿಗೆ ಹಸ್ಬೆಂಡ್ ಕೇಳಿ ಇಲ್ಲಿ. ರವಿ ರವಿ ವರ್ಮನ್ ಅವರಿಗೆ ನಾನು ಮೂಕು ನಿಮಗೆ ಬರ್ತದ ಕನ್ನಡದಲ್ಲಿ ಹೇಳಿದರೆ? ಇದು ಹಾಕ್ಬೇಕಂತೆ, ಎಂತ ನೋಸ್ ಪಿನ್ ಹಾಕ್ಬೇಕಂತೆ. ಅವರು ನನಗೆ ಫೋರ್ಸ್ ಮಾಡ್ತಿದ್ದಾರೆ, ನೀವು ಅದಕ್ಕೆ ಆನ್ಸರ್ ಹೇಳಿ. ಸಚಿನ್ ಪೂಜಾರಿ. <laughs> ಯಾಕೆ ರವಿ ರವಿ ಮಣಿಕಂಠ, ಯಾಕೆ ನೀವು ಹೇಳಿದ್ರಲ್ಲ ಅಲ್ಲಿ, ಈಗ ಉತ್ತರ ಸಿಗ್ತದೆ ಅವರಿಗೆ. ಸ್ವಲ್ಪ ಕನ್ನಡ ಆ, ಅರ್ಥ ಆಗುದಿಲ್ಲ, ಅರ್ಥ ಆಗ್ಬೋದು ಈಗ ಹೇಳಿದ್ದು. ಯಾಕೆ ಓಡುದ ರವಿ ವರ್ಮ? ಎಂತದ ನಿಲ್ಲಿಯ ಸ್ವಲ್ಪ, ಎಂತ ಹೇಳ್ತಾರೆ ಕೇಳುವ. ನನಗೆ ಫೋನಲ್ಲಿ ಕೇಳಲಿಕ್ಕೆ ನೆನಪಿಲ್ಲ. ಸಿಂಗ್ ಎ ಸಾಂಗ್ ಅಂತ ಹೇಳ್ತಿದ್ದಾರೆ. ಯಪ್ಪೋ, ಇದು ಸ್ನೇಹಿತೆಯದು ಸೈಡಲ್ಲಿ ಬಂದ್ರಂತ ಅನೀಸ್ ಅವರು, ಸಿಂಗ್ ಎ ಸಾಂಗ್ ಅಂತ. ನಮಗೆಲ್ಲ ಸಾಂಗ್ ಬರುವುದಿಲ್ಲ, ದಯಮಾಡಿ ಕ್ಷಮಿಸಿ. ನಾನು ಅಸ್ಸಾಂ ಮೂಲದವನು ಅಂತ ಹೇಳ್ತಿದ್ದಾರೆ. ಮೂಲದವನು, ಹಾಗಾದರೆ ದವನ್ವಾ? ಓಕೆ, thank you. ನಿಮಗೆ ಕನ್ನಡ ಬರ್ತದಾ? ತುಂಬ ಖುಷಿ ಆಯಿತು, ಅಸ್ಸಾಮಿನಲ್ಲಿ ಇದ್ರು ನಿಮಗೆ ಕನ್ನಡ ಬರುವುದು. ಅವು ರವಿ ರವಿ ಮಣಿಕಂಠ, ಆವು ರವಿ ರವಿ ಕಂಠ ಅಂತ. ಹಾಯ್ ಮೇಡಮ್ ಅಂತ, ಇನ್ಸ್ಪೈರಿಂಗ್ you ಅಂತ ಹೇಳ್ತಿದ್ದಾರೆ. ಈವ್ನಿಂಗ್ ಟೀ ಆಯಿತಾ? ಆಯಿತು ನಂದು, ನಿಮ್ದಾಯ್ತಾ? ಎಲ್ಲಿಂದ ಜಾಯ್ನ್ ಆದರೆ? ನಿಮಗೆ ಬ್ಲೂ ಇದೆ, ನಮ್ಮವರೇ ಆಗಿರಬೇಕು. ಈವ್ನಿಂಗ್ ಟೀ ಆಯಿತಾ ಅಂತ ಹೇಳ್ತಿದ್ದಾರೆ. Okay, like done, thank you so much. Inspiring inspiring you, thank you sister. I am Raj from Bangalore. Okay, ಓ ಗೊತ್ತಾಯಿತು ಗೊತ್ತಾಯಿತು, ಇವಾಗ ಗೊತ್ತಾಯಿತು ಗೊತ್ತಾಯಿತು. ಇದು ಎಂತದ ನನ್ನದು ಅಮ್ಮನದು ಮೊಬೈಲ್ ಭಾರಿ ಕಷ್ಟ ಆಗ್ತಿದೆ. ವೆಂಕಟೇಶ್, ಹಾಂ ಸಾರಿ, ವಿಜಯಣ್ಣ ಕೂ ಓಡಿ ಹೋದ್ರಾ ಅಂತ. ವಿಜಯಣ್ಣ ಬ್ಯುಸಿ ಇರಬೇಕು, ಗೊತ್ತಿಲ್ಲ. ಅಣ್ಣ ಇದ್ದೀರಾ? ನೋಡಿ, ಪಿನ್ ಐಡಿಗೆ ಕನೆಕ್ಟ್ ಆಗಿ. ಯಾರು ಹೊಸಬ್ರು ನಮ್ಮದು ಪಿನ್ ಐಡಿಗೆ ಕನೆಕ್ಟ್ ಆಗಿ please. Venkatesh, hi hi Venkatesh, good evening Venkatesh. You looking so beautiful, thank you so much Venkatesh. ಎಲ್ಲಿಂದ ಜಾಯಿನ್ ಆದರೆ ವೆಂಕಟೇಶ್? ಮರೆತು ಬಿಟ್ರಾ ಅಂತ. ಮರೆತು ನೀವು ತುಂಬ ಟೈಮ್ ಆಯ್ತಲ್ಲ. ಓ ಸಾರಿ, ನಾನೇ ಲೈವಿಗೆ ಬರದೆ ತುಂಬ ಟೈಮ್, ಹಾಗೆ ಸ್ವಲ್ಪ ಮರ ಮರೆತು ಬಿಟ್ಟಿದ್ದೇನೆ, ಮರೆತು ಬಿಟ್ಟಿದ್ದೇನೆ. ಬೇಸರ ಮಾಡಬೇಡಿ, ಸತ್ಯವೇ ಹೇಳಬೇಕಲ್ಲ, ಸುಳ್ಳು ಹೇಳಬಾರ್ದಲ್ಲ. No Venkatesh, only Venky. Okay okay. ಓ ದೇವರೇ, ಹಾಗೆ ಸಹ ಉಂಟ ಮಾರ್ರೆ. ಆ ಓ ಸರಿ ವೆಂಕಿಯವರೇ, ಎಲ್ಲಿಂದ ನೀವು ಜಾಯಿನ್ ಆದ್ರಿ ನಮ್ಮ ಲೈವಿಗೆ? ಹೆಲೋ, ನಮಸ್ತೆ ಜಿ, ಕೈಸೆ ಹೋ? ಶ್ಯಾಮ್ Shyam Preeth, ಮೈ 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 ಆರಾಮು, ಆಪ್ ಕೇಸೆ ಹೋ? कहाँ से ಜಾಯಿನ್ ಹೋಗಿ ಸಿಸ್? ಅದ್ದು ಬುಲ್ತೊಂದುಲ್ಲೆನ ತೂಲೆ. ಯಾನ್ ಮೂಲು ಲೈವ್ಗ್ ಬತ್ತದು ಕುಲ್ದು ಅದ್ದು ಬುಲ್ತೊಂದುಲ್ಲೆನ ತೂವರೆಗ ಕುಲ್ದಿನಿ. ಸ್ವಪ್ನ ಪಂಚಿ ಬುಲ್ತೊಂದುಲ್ಲೆಡ್. ಹ್ಮ್ ಹಲೋ, ಹಾಯ್ ಹಾಯ್ ಸ್ವಪ್ನ. ಸ್ವಪ್ನ ತಂಗಿ, ಇದು ಹೂ, ಅದಕ್ಕೆ ಕಲರ್ ಇಲ್ಲ. ಸ್ವಪ್ನ ತಂಗಿ, ಇದು ಹೂ, ಅದಕ್ಕೆ ಕಲರ್ ಇಲ್ಲ. ಎಂತ ಅಣ್ಣ ಇದು? ನೀವು ಕನ್ನಡದವರು, ತುಂಬ ಖುಷಿಯೇ ಆಯಿತು. ಯಾರಿದು? Rave X, thank you so much Rave. ಎಲ್ಲಿಂದ ಜಾಯ್ನ್ ಆದರೆ? ನಿಮ್ಮದು ಚಾನಲ್ ಇದೆಯಾ ಹೇಳಿ. Like done, thank you Swapna. ನಿಮ್ಮದು ಚಾನಲ್ ಇದೆಯಾ? You welcome to you ಅಂತ ವೆಂಕಟೇಶ್ ಹೇಳ್ತಿದ್ದಾರೆ. I am from Bangalore and Yelahanka. Thank you Venkatesh, ಲೈವಿಗೆ join ಆದದಕ್ಕೆ, ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಬ್ಲೂ ಕೊಡ್ತೇನೆ ಸ್ವಪ್ನವರೇ. ನಮಸ್ತೆ ಮೇಡಮ್. ಇಮ್ರಾನ್ ಅನ್ಸರಿ, ಈ ಇಮ್ರಾನ್ ಅನ್ಸರಿ ಗೊತ್ತಾಯ್ತು, ಮಂಗಳೂರಿನವರಲ್ವಾ ನೀವು? You queen girl. ಒಬ್ಬ ಭಯಂಕರ ಮಾರರು ವೆಂಕಟೇಶ್, ಭಯಂಕರ ಹೊಗಳಿ ಅಟ್ಟಕ್ಕೆ ಏರಿಸ್ತಾ ಇದ್ದೀರಾ ನೀವು ನನ್ನನ್ನು. Okay Venkatesh, thank you so much. ಹಾಗೆಯೇ ಬಂದವರೆಲ್ಲ ಲೈವಿಗೆ ಒಂದು ಲೈಕ್ ಕೊಡಿ. ಓಕೆ, ನಾನು ಹದಿನೈದು ವರ್ಷಗಳಿಂದ ಕರ್ನಾಟಕದಲ್ಲಿದ್ದೇನೆ, ಅದಕ್ಕಾಗಿಯೇ ನಾನು ಕೆನಡಾಕ್ಕೆ ಆ ನಾನು ಹದಿನೈದು ವರ್ಷಗಳಿಂದ ಕರ್ನಾಟಕದಲ್ಲಿದ್ದೇನೆ, ಅದಕ್ಕಾಗಿಯೇ ನಾನು ಕೆನಡಾಕ್ಕೆ ಬಂದಿದ್ದೇನೆ. ಎಂಥದಿದು? ಅನ್ ಅಸ್ಸಾಂ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿತ್ತು, ಬೇಸತ್ತು ಕೆನಡಾಕ್ಕೆ ಹೋದ್ರೆ ಹೆಂಗೆ? ಆ ಆಪ್ ಪೊಲೀಸ್? ಓಕೆ ಮೇಡಮ್. ದೇವರೇ, ಇಮ್ರಾನ್, ಇಮ್ರಾನ್, ನಿಮಗೆ ನಾವು ಪೊಲೀಸ್ ಥರ ಕಾಣ್ತೇವೆ ಮಾರ್ರೆ. ಎಂಥದ ಇದು ಶ್ಯಾಮ್? ಎಂತ ಎಂತ ಮಾಡ್ತೀರಾ ಮಾರ್ರೆ? ನಾವು ಪೊಲೀಸೆಲ್ಲನಲ್ಲ, ನಾವು ಮೇಕಪ್ ಆರ್ಟಿಸ್ಟ್ ಆಯಿತಾ? ಗೊತ್ತಾಗ್ಬೋದು ಸ್ವಲ್ಪ ನೋಡಿ ನಿಮಗೆ. ಅದು ಹೂ ವಿಜಯ್ ಅಣ್ಣ ಅಂತ ಹೇಳ್ತಿದ್ದಾರೆ ಸ್ವಪ್ನ ಸಿಸ್. ರಾಹುಲ್ ಅವರು ಹೆಲೋ ಅಂತ ಹೇಳ್ತಿದ್ದಾರೆ. ಹೆಲೋ ರಾಹುಲ್, ಎಲ್ಲಿಂದ ಜಾಯ್ನ್ ಆದ್ರಿ ರಾಹುಲ್? ಚಾನಲ್ ಇದ್ರೆ ಹೇಳಿ, ಬ್ಲೂ ಕೊಡೋಣ. ಹಂಪಯ್ಯ ಹಾಯ್, ನಮಸ್ತೆ, ಸ್ವಾಗತೆ ನಮ್ಮ ಲೈವಿಗೆ ಬಂದದಕ್ಕೆ ರಾಹುಲ್. ಹಾಯ್ ಸ್ವಪ್ನ, ರಾಧೆ ರಾಧೆ ಅಂತ ಹೇಳಿ. ರಾಧೆ ರಾಧೆ, ರಾಧೆ ಕೃಷ್ಣ ಬೋಲು, ರಾಧೆ सिर्फ राधे मत बोलो, राधे कृष्ण बोलो। कहाँ से हो? मैं उडुपी से हूँ। Swapna sister, I have gifted, like and comment you, please return ಅಂತ ಹೇಳ್ತಿದ್ದಾರೆ ನೋಡಿ. Inspiring you. Okay, कैसे हो आप राहुल? अच्छी हो, आप कैसे हो? कहाँ से ज्वाइन हो गए आप? चैनल है, चैनल है तो बोलिए, ಬ್ಲೂ देती हूँ। ಅದಕ್ಕೆ ಕಲರ್ ಇಲ್ಲಮ್ಮ ಅಂತ ಹೇಳ್ತಿದ್ದಾರೆ ವಿಜಯಣ್ಣ. ರಾಧೆ ರಾಧೆ, ರಾಧೆ ಕೃಷ್ಣ. मैं भी ठीक हूँ जी. श्याम, आ, श्याम आपका चैनल है क्या?
सपोर्टिंग आईडी है क्या? Thank you so much live में ज्वाइन होने के लिए thank you ಅಂತ ಸ್ವಪ್ನ ಅವರು ಹೇಳ್ತಿದ್ದಾರೆ. ವಿಜಯಣ್ಣ ನಗಡ್ತಿದ್ದಾರೆ. ಮೈ ನೇಪಾಲ್ ಎಂಥದ್ದು ಇವತ್ತು ತುಂಬ ಗಾಳಿ, ಕಣ್ಣಲ್ಲಿ ವಾಪಸ್ ಶುರುವಾಯಿತು ಮಾರ ನೀರು ಬರಲಿಕ್ಕೆ. ಮೈ ನೇಪಾಲ್ काठमांडू से हूँ जी, मैं नेपाली हूँ। Thank you so much. कहाँ से तो आप हमारे लाइव में ज्वाइन हो गए हो ना, वही खुशी के बात है। Thank you Shyam. Radhe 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 Krishna. Vijayanna ಅಂತ ನೆಗಡ್ತಿದ್ದಾರೆ. ಸ್ವಪ್ನ ಸೀಸ ರಾಧೆ ರಾಧೆ ಅಂತ ಹೇಳ್ತಿದ್ದಾರೆ ಸ್ವಪ್ನ. ರಾಧೆ ಕೃಷ್ಣ ರಾಧೆ ಕೃಷ್ಣ ರಾಧೆ ರಾಧೆ ನೈ ರಾಧೆ ಕೃಷ್ಣ ಬೋಲಿಯೇ ಅಂತ. ವೈಸೆ ಮೈ ಬಿ ಬೋಲಾ ಹೈ, ರಾಧೆ ಕೃಷ್ಣ ಬೋಲಿಯೇ. ವೆಂಕಿಗೌಡ ಹಾಯ್ ಹಾಯ್ ವೆಂಕಿ, ತುಂಬ ಟೈಮ್ ಆಯಿತು ವೆಂಕಿ, ಹೇಗಿದ್ದೀರಾ ವೆಂಕಿ? ಎಲ್ಲ ಆಯ್ತಾ ಪಾರ್ಟಿ ಶಾರ್ಟಿ ನ್ಯೂ ಇಯರ್ ಎಲ್ಲ ಹೇಗೆ? ಸ್ವಪ್ನ ಸಿಸ್ ಫ್ಲವರ್ ಕೊಡ್ತಿದ್ದಾರೆ, ರೋಸ್ ಅಲ್ಲ, ಕಣ್ಣಿಗೆ ಸಹ ಕಾಣುದಿಲ್ಲ ಮಾರ್ರೆ. ಯಾರಿಗೆ ಸ್ವಪ್ನ ಸಿಸ್? ನನ್ಗ. ಇಷ್ಟು ದಿನ ಎಲ್ಲಿ ಹೋಗಿದ್ರಿ? ಇಷ್ಟು ದಿನ ಕಾಣೆಯಾಗಿದ್ದೆ ವೆಂಕಿ, ಇವಾಗ ಪತ್ತೆ ಆದದ್ದು ವೈಟಿಯಲ್ಲಿ. ಸ್ವಪ್ನಕ್ಕ ಕೂ ಅಂತ ಹೇಳ್ತಿದ್ದಾರೆ ನೋಡಿ ವೆಂಕಿ. ಇದು ಹೂ ತಂಗಿ ಮತ್ತೆ ಅಂತ ಹೇಳ್ತಿದ್ದಾರೆ ವಿಜಯಣ್ಣ. ಅಚ್ಚಾ ಜಿ ಮೈ ಚಲ್ ಚಲ್ತಿ ಹೂಂ. ಅಚ್ अच्छा जी नमस्ते। Thank you so much Shyam, हमारे लिए में आने के लिए, हम हमारे साथ बात कर, thank you so much. भगवान आपको खुश रखे सदा. ವೆಂಕಿ ಅಂತ ಫ್ಲವರ್ ಕೊಡ್ತಿದ್ದಾರೆ ಸ್ವಪ್ನ ಸಿಸ್. ಪಾರ್ಟ್ ಟು ವಿಡಿಯೋ ಸೂಪರ್ ಬಂದಿದೆ ಮೇಡಮ್. Thank you ಸ್ನೇಹಿತೆ, thank you so much. Madam ನೀವು ಯಾವ ಜಿಲ್ಲೆಯವರು ಅಂತ ಹೇಳ್ತಿದ್ದಾರೆ. ನಿಮಗೆ ಹೇಗೆ ಮಾರ್ರೆ ಅಸ್ಸಾಂನವರು ನಲ್ಲಿ ಇದು ಕನ್ನಡ ಬರುವುದು, ನೀವು ಈಚೆ ಕಡೆ ಇದ್ದೀರಾ ಹೇಗೆ? ನಾವು ಕರ್ನಾಟಕದವರು, ಇಲ್ಲಿ ಉಡುಪಿಯ ಜಿಲ್ಲೆಯವರು ನಾವು. ಸ್ವಪ್ನ ಅಂತ ರಾಜಣ್ಣ, ರಾಜಣ್ಣ ಇದ್ದೀರಾ? ಸ್ವಪ್ನ ತಂಗಿ ಈಗ ಹೂಗೆ ಕಲರ್ ಬಂತು ನೋಡಿ ಅಂತ ಹೇಳ್ತಾರೆ ವಿಜಯಣ್ಣ. ವಿಜಯಣ್ಣ ಅಂತ ರಾಜಣ್ಣ ಹೇಳ್ತಿದ್ದಾರೆ. ವೆಂಕಿಗೌಡ ಹಾಯ್ ಅಂತ ಹೇಳ್ತಿದ್ದಾರೆ ರಾಜಣ್ಣ. ಅದು ಎಂಥದು ಇದು ಹೂವು ಆಯ್ತಾ? ಎಂಥ ಹೂ? ನಮಗೆ ಅದು ಪಿನ್ನಿನ ಥರ ಕಾಣ್ತದೆ ಸ್ವಪ್ನ ಸಿಸ್, ಎಂಥ ಹೂವು ಅದು ಗೊತ್ತೇ ಆಗಲ್ಲ. ಪಿನ್ ಐಡಿಗೆ ಜಾಯಿನ್ ಕಿಯಾ ಹೈ, ಪ್ಲೀಸ್ ಚೆಕ್ ಕರೋ ಅಂತ ಸ್ವಪ್ನ. ಓ ನೋಡಿ, ಸ್ವಪ್ನ ಅವರು ಸ್ವಪ್ನ ಲೋಕಕ್ಕೆ ಜಾಯಿನ್ ಆಗಿದ್ದಾರೆ ನೋಡಿ. ಪಿನ್ ಐಡಿಗೆ ಯಾರೆಲ್ಲ ಜಾಯಿನ್ ಆಗಲಿಲ್ಲ ಜಾಯಿನ್ ಆಗಿ ದಯಮಾಡಿ. ನಮಸ್ತೆ ರಾಜಣ್ಣ ಅಂತ ವಿಜಯಣ್ಣ ಹೇಳ್ತಿದ್ದಾರೆ. Karnataka videos hi hi, welcome to my live Karnataka videos. ಹೇಗಿದ್ದೀರಾ? ಎಲ್ಲಿಂದ ಜಾಯ್ನ್ ಆದ್ರಿ? ಚಾನಲ್ ಇದ್ರೆ ಹೇಳಿ, ಬ್ಲೂ ಕೊಡೋಣ. ಜ್ಯೋತಿ ಗುಲಾಬ್ ಜಾಮ್ ಹೇಗೆ ಖಾಲಿ ಮಾಡಿದ್ರೆ ಜ್ಯೋತಿ ಸಿಸ್ ಹೇಗೆ? ಸೂಪರ್ ಆಗಿತ್ತು ಮಾತ್ರ ಅದು. ನನಗೆ ನೋಡಿ ನೆಗಡಿ ನೆಗಡಿ ಸಾಕಾಯಿತು. ಯಾನ್ ಹುಷಾರಿಲ್ಲ ಜ್ಯೋತಿ ಸಿಸ್ ಈರೆಂಚಲ್ಲ. Thank you so much Jyothi sis ಲೈವ್ಗೆ join ಆಯ್ನಿಕ್. ಅಯ್ಯೋ ವಿಜಯಣ್ಣ ಫ್ಲವರ್ ಈಗ ಇವರ ಸ್ವಪ್ನ ಸಿಸ್ ಎಂಥದ್ದು? ಆ ರೋಸ್ ಕೊಡ್ತಿದ್ದಾರೆ ಎಲ್ಲರಿಗೆ ಸಹ ಒಂದೊಂದು ಸಾಲಾಗಿ ತಕೊಳ್ಳಿ ಅಂತ. ಆಪ್ಕೋ ಭಿ ಧನ್ಯವಾದ ಹಮ್ಸೆ ಬಾತ್ ಕರ್ನೆ ಕೆ ಲಿಯೆ ರೇಷ್ಮಾ ಬೆಹೆನ್ಜಿ ಅಂತ ಹೇಳ್ತಿದ್ದಾರೆ. ಆ ಇದು ರಾಜಣ್ಣವ? ಯಪ್ಪ, ನಾನು ಯಾರಂತ ಇಷ್ಟು ಕಷ್ಟಪಟ್ಟು ಓದುದು, ಅಣ್ಣ ಯಾರ ಹಿಂದಿಯವರಂತ ಇಷ್ಟು ಒಂದು ತಂಗಿಗೆ ಕಷ್ಟ ಕೊಡುದ ಹಿಂದಿಯಲ್ಲಿ ಬರ್ದು. ಆ ಸೂಪರ್ ಅಂತಿದ್ದಾರೆ ಜ್ಯೋತಿ ಸಿಸ್. ಕಬಾಬ್ ತಿಂದು ಬಂದ್ರ? ಈ ವೆಂಕಿ, ವೆಂಕಿ ನನ್ನ ಮುಖವೇ ನೋಡುವಾಗೆ ಗೊತ್ತಾಗ್ತದೆ, ನಿಜವಾಗ್ಲೂ ಕಬಾಬೇ ತಿಂದದ್ದು ಮಧ್ಯಾಹ್ನ ವೆಂಕಿ.
ಜ್ಯೋತಿ ಸಿಸ್ ನಗರ್ತಿದ್ದಾರೆ, ಇವರದ್ದು ಗುಲಾಬ್ ಜಾಮೂನ್ ನೋಡಿ ಉಂಟಲ್ಲ. ಆ, ರಾಜಣ್ಣ, ಇದು ಹೂ ಅಲ್ಲ ಪಿನ್ ಇದು ರಾಜಣ್ಣ. ಹೌದು, ಈ ಸ್ವಪ್ನ ಸಿಸ್ ಅದು ಹೂ ಯಾವುದು ಪಿನ್ ಯಾವುದು ಗೊತ್ತಾಗುದಿಲ್ಲ. ಜ್ಯೋತಿ ಅಕ್ಕ ಅಂತ ಇನ್ನೋಸೆಂಟ್, ನೀವು ಸಹ ಇದ್ರ ಇನ್ನೋಸೆಂಟ್ ಅವರದ್ದು ಲೈವಲ್ಲಿ ಜ್ಯೋತಿ ಅಕ್ಕನದು ಇದೇ ಸಿಸ್ ಬನ್ ಬೇಡಪ್ಪ, ಅದು ನನಗೆ ಬೇಡ, ಇನ್ನೋಸೆಂಟ್ಗೆ ಕೊಡಿ. ಇನ್ನೂ ಹಾಯ್ ಅಂತ ಹೇಳ್ತಾರೆ ಜ್ಯೋತಿ ಸಿಸ್. ಈ ಗುಲಾಬಿ ನಿನಗಾಗಿ ಸಿಸ್ಟರ್ ನಿಮ್ಗೆ. ಓ thank you so much Swapna sis, thank you sis. ದೂರ ಪಿದಾರ್ದಿನಿ ಯಾನ್ ಒಂಜಿ ಬರ್ತ್ಡೇಗ್, ಫಸ್ಟ್ ವರ್ಷದ ಬರ್ತ್ಡೇ ಪಾರ್ಟಿಗೆ ಪಿದಾರ್ದಿನಿ. ಐಕ್ ಒಂಜಿ ಗಂಟೆ ಉಂಡು ಅಂಚ ನಿಗಲ್ಡ ಪಾತೆರ್ಗನ್ ಬರ್ತೀನಿ. ಸ್ವಪ್ನ ಸಿಸ್ ಹಾಯ್ ಅಂತ ಜ್ಯೋತಿ ಸಿಸ್ ಹೇಳ್ತಿದ್ದಾರೆ. ತೋಟಡು ಅವು ಪೂರ ಇಜ್ಜಿ ಮೂಲ ಅವೇ ಅವು ಪೂರ ದಾಲ ಇಜ್ಜಿ ನಮ್ಮ ತೋಟಡ್ ಅಂಚದಲ್ಲ ಪೋಡಿಗೆ ಇಜ್ಜಿ ಈರು ಪೋಡಿಗೆಟ್ಟು ಅನ್ಬೋರ್ಚಿ. ಜ್ಯೋತಿ ಅಕ್ಕ ಅಂತ ಎಂತದು ಹಾರ್ಟ್ ಎಲ್ಲ ಕೊಡ್ತಿದ್ದಾರೆ. ಆ ಗಾಜಣ್ಣ ಮಡಿವಾಲ್ ಓದಿದ್ದು ಕರೆಕ್ಟಾ? ಗಾಜಣ್ಣ ಮಡಿವಾಲ್ ಹಾಯ್ ಅಕ್ಕ ಅಂತ ಹೇಳ್ತೀರಾ. ಹಾಯ್, ಎಲ್ಲಿಂದ ಜಾಯ್ನ್ ಆದ್ರಿ? ನಿಮ್ಮದು ಚಾನಲ್ ಇದೆಯಾ ಹೇಳಿ ಮಡಿವಾಳ್ ಅವರೇ. ಕಾಣದ ಓಕೆ ಓಕೆ ಏನಿಲ್ಲಿ ಕಾಣದ ದಾ ದಾದ the ಎಂತ ಇದು ಅಣ್ಣ? ಕಾಣದ ದಾದದಿ ಹೆಣೆದ ಅನುಬಂಧ, ಮನಸ್ಸುಗಳ ನಡು ಪ್ರೀತಿಯ ಸುಗಂಧ, ರಕ್ತದ ಸಂಬಂಧವಿಲ್ಲದಿದ್ದರೂ ಪ್ರೀತಿ ಗೌರವದ ಬಂದ ಪ್ರೀತಿಯ ಮಮತೆಯೇ ಇಲ್ಲಿ ಅತಿ ದೊಡ್ಡ ಭಾಷೆ. ಅಭಿ ಅಬ್ ಅಭಿನಂದನೆಗಳು, ಶುಭವಾಗಲಿ ತಂಗಿ ಅಂತ ಹೇಳ್ತಿದ್ದಾರೆ ರಾಜಣ್ಣ. ತುಂಬ ಸುಂದರವಾದ ಮಾತು ಅಣ್ಣ, ನಿಮ್ಮದು ಬರಹಗಳು ಇಲ್ಲದಿದ್ರೂ ನನಗೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಬರೀತೀರಿ, ತುಂಬ ಅರ್ಥಪೂರ್ವಕವಾಗಿ ಬರೀತೀರಿ ಅಣ್ಣ ನೀವು. ತುಂಬ ಸುಂದರವಾದ ಮಾತು. ಡೈಲಿ ಫಂಕ್ಷನ್ ಅಂದು ಜ್ಯೋತಿಸ್ ಒಂಜಿ ದಿನ ಬುಡ್ದು ಒಂಜಿ ದಿನ ಊರಿಗೆ ಬರ್ತಿದ್ದು ಫಂಕ್ಷನ್ ಫಂಕ್ಷನ್. ಅವ್ಲು ಆತು ವರ್ಷಡ್ ಒಂಜಿ ದಿನ ಅಲ್ಲ ನಮಕ್ ಬೇತೆ ಗಡ್ಡೆಗೆ ಪೋದು ಫಂಕ್ಷನಿಗೆ ಜಾಣತೆ ನಮಕ್ ಇತ್ತ ಮೂಲ್ ಬತ್ತದು ಡೈಲಿ ಫಂಕ್ಷನ್. ಓಕೆ, ಮೆಲ್ಲ ತೆಲಿಪುಲೆ ದಾಯಿಗ್ ಪೋಡಂದ ಮಂಡೆಗೆ ಬೂರ್ದು ಇನ್ನೋಸೆಂಟ್. ವಿಜಯಣ್ಣನಿಗೆ ಫ್ಲವರ್ ಕೊಡ್ತಿದ್ದಾರೆ ಜ್ಯೋತಿ, ಇನ್ನು ಇನ್ನೂ ಒಂದು ತೆಲ್ತೊಂದುಲ್ಲೇರು. ನೈಸ್ ಅಂತ ಹೇಳ್ತಿದ್ದಾರೆ ಜ್ಯೋತಿ ಸಿಸ್, ಗುಡ್ ಬೆಸ್ಟ್. ಹೌದು, ನಮ್ದು ವಿಶಾಲ್ ಬಂದ. ಫುಡ್ ವೇಸ್ಟ್ ಮಾಡಿದ್ರ ಫ್ಲೈಟಲ್ಲಿ ಪಾಪ ಅವರು ಪಾಲಕ್ ಕೊಟ್ಟರೆ ತಿನ್ ತಿಂತಿಲ್ಲ. ಎಂತ ತಿನ್ನುದ ಅದು? ಅದು ಒಂದು ತಿನ್ನುವಾಗೆ ಉಂಟಾ? ಆ ಅದನ್ನೊಂದು ನೀರಲ್ಲಿ ಬಾಯ್ಲ್ ಮಾಡಿ, ನಾನೊಂದು ಸ್ವಲ್ಪ ಟೇಸ್ಟ್ ಮಾಡಿದ ಆಯ್ತಾ, ನೀರಲ್ಲಿ ಬಾಯ್ಲ್ ಮಾಡಿ ಕೊಟ್ಟರೆ ಹೇಗೆ ತಿನ್ನುವುದು ಅದನ್ನು? ಆ ಅದು ತಿನ್ಲಿಕ್ಕೆ ಆಗ್ತದ? ಅದು ಮತ್ತೆ ನಾವು ಬೇರೆ ತಕೊಂಡದ್ದು, ಅದು ಎಲ್ಲ ನಾವು ತಿನ್ನುವಾಗಿಲ್ಲ. ನಮ್ದು ಆಲ್ರೌಂಡರ್ ಚಾನಲ್ ಅವರು ಬಂದರು. ಯೋಚಿಸುತ್ತಿ ಯೋಚಿಸುತ್ತಿತ್ತು ಯಾಕೆ ಯಾರೊಬ್ಬರು ತನ್ನೊಂದಿಗೆ ಮಾತನಾಡುತ್ತಿಲ್ಲವೆಂದು. ಆಗ ದೇವತೆಯೊಬ್ಬಳು ಬಂದು ನುಡಿದಳು, ಬೇಸರ ಯಾಕೆ ನಿನ್ನ ಮೈಕ್ರೋ ಎಂತದ ನಾನು ಸೀರಿಯಸ್ ಆಗಿ ಓದಿದ್ದು ಕಾಮಿಡಿಯ, ಮೈಕ್ರೋಫೋನ್ ಸ್ವಿಚ್ ಆಫ್ ಆಗಿದೆ ಎಂದು. ಆ, ಅವತ್ತೇ ಕಡೆ ನೋಕಿ ಯಾವತ್ತು ಏಕಾಂಗಿಯಾಗಿಲ್ಲ. ಅಯ್ಯೋ ಆಲ್ರೌಂಡರ್, ನಾನು ಎಣಿಸಿದ್ದು ಒಂದು ಬಾರಿ ಸೀರಿಯಸ್ ಆದದ್ದು ವಿಷಯ ಅಂತ ಓದಿದ್ದು ಮಾರ್ರೆ, ಇದು ಕಾಮಿಡಿಯಾ? ಅಯ್ಯೋ ದೇವರೇ. ಆಲ್ರೌಂಡರ್ ಹೇಗಿದ್ದೀರಾ? ಚಾಯ್ ಎಲ್ಲ ಕುಡಿದು ಬಂದ್ರಾ? ಹೇಗೆ ಆರಾಮಿದ್ದೀರಾ? ನಗಿಸಿ ನಗಿಸಿ ಎಲ್ಲರನ್ನು ಖುಷಿಯಾಗಿರಿಸಿ ಆಯ್ತಾ. ಫುಡ್ ವೇಸ್ಟ್ ಮಾಡಿದ್ರ ಫ್ಲೈಟಲ್ಲಿ ಪಾಪ ಅವರ ಪಾಲಕ ಕೊಟ್ಟರು ತಿನ್ನ. ಹೌದು, ನೀನ್ ನಿನಗೆ ಕೊಡಬೇಕು ಅದು ತಿನ್ಲಿಕ್ಕೆ. ಸ್ವಪ್ನ ತಂಗಿ, ಇದು ನಿಜವಾದ ಹೂ ತಂಗಿ ಅಂತ ಹೇಳ್ತಿದ್ದಾರೆ ವಿಜಯ್. ಸ್ವಪ್ನ ತಂಗಿಗೆ ಕನ್ಫ್ಯೂಸ್ ಆಗಿದೆ ಅಣ್ಣ, ಅದು ಪಿನ್ನದು ಹೂವ ಇದು ಹೂವ ಅಂತ. ನಮ್ಮ ಮೂವಿ ಕತೆ ಹೇಗಿದೆ? ಸೂಪರ್ ಇದೆ ಆಲ್ರೌಂಡರ್, ನಡಿಬೋದು, ಹಂಡ್ರೆಡ್ ರೇಸ್ ನಡಿಬೋದು. ಪೌಡರ್ ಜಾಸ್ತಿ ಆಯ್ತು ಇವತ್ತು. ಅದು ಯಾಕೆ ಜಾಸ್ತಿ ಆದದಂದ್ರೆ ಇವತ್ತು ಫಂಕ್ಷನಿಗೆ ಹೋಗ್ಬೇಕು, ಹೋಗುದಲ್ಲ, ಬರ್ತ್ಡೇ ಫಂಕ್ಷನಿಗೆ, ಅಲ್ಲಿ ಮಿಂಚ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಮೆತ್ತಿಸಿಕೊಂಡು ಬಂದದ್ದು ಆಯ್ತಾ. ಇಲ್ಲಕ್ಕ ನಾನು ಸ್ಟೂಡೆಂಟ್, ನನ್ನ ಊರು ಸಿರ್ಸಿ ಅಂತ ಹೇಳ್ತಿದ್ದಾರೆ Madiwal. Thank you so much Madiwal, ಲೈವಿಗೆ join ಆದದಕ್ಕೆ, ನಮ್ಮ ಜೊತೆ ಮಾತಾಡಿದ್ದಕ್ಕೆ, ನಿಮ್ಮದು ಅಮೂಲ್ಯವಾದ ಟೈಮನ್ನು ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ. ವಿಜಯ ಅಣ್ಣ ಸುಳ್ಳು ಹೂ ಅಂತ ಉಂಟಾ? ಸುಳ್ಳು ಹೂ ಅಂತ ಅದು ನಮಗೆ ಕಾಣುದಿಲ್ಲ ಸ್ವಪ್ನ ಸಿಸ್ ಇಲ್ಲಿ. ಹೂ ಅಂತ ವಿಶಾಲ್ ಜೈನ್ ಹೇಳ್ತಿದ್ದಾರೆ. ತಂಗಿ ರೆಡ್ ರೋಸ್ ಇದು ಹೂ ತಂಗಿ. ಸ್ವಪ್ನ ಸಿಸಿಗೆ ಕನ್ಫ್ಯೂಸ್ ಆಗಿದೆ. ಪೌಡರ್ ಅಲ್ಲ, ಅವರ ಮುಖ ಬಿಳಿಚಿಕೊಂಡಿದೆ. ಎಂತ ಅಸ್ಸಾಂ ರಕ್ತ ಇಲ್ಲದೆ ಬಿಳಿಚಿಕೊಂಡದ್ದ? ಹ್ಮ್, ಇಲ್ಲ ಸತ್ಯ ಹೇಳ್ತೇನೆ, ಸ್ವಲ್ಪ ಹಾಕೊಂಡು ಬಂದದ್ದು ಆಯ್ತಾ, ಯಾಕೆಂದ್ರೆ ಫಂಕ್ಷನಿಗೆ ಹೋಗುದಲ್ಲ, ಅದಕ್ಕೋಸ್ಕರ. ಸುಳ್ಳು ಯಾಕೆ ಹೇಳುದು? ಲೋನಿ ಸಾಂಗ್ ಪನ್ಲೆ, ಲೋನ್ ಲೋನಿ ಸಾಂಗ್ ಪನ್ಲೆ ದಾಯಿಗೆ ಬ್ರೇಕಪ್ ಅಂಡಿರ್ನ ಮೊರಾಣಿ ಪಂತ್ರದ ಸಾಂಗ್ ಕೆಲವು ಜನ ಕೋಮಗ ಪೋತಿರು ಇನ್ನಿಲ್ಲ ಒಂತೆ ಪೋವಡು. ಅವು ಬೊರ್ಚಿ ಕೋಮಗ್ ಪೋಪನ್ ಬೊರ್ಚಿ, ನಮಕ್ ಲೈವ್ ಬರೋಡು. ಎರೆಗಾಣ್ ಯಾರಿಗೆಲ್ಲ ಲೈವ್ಗೆ ಲೈಕ್ ಕೊಡ್ಲಿಕ್ಕೆ ಮರೆತಿದ್ದೆ, ನನ್ನ ಹತ್ರ ಮಾತಾಡಿ ಒಂದು ದಯವಿಟ್ಟು ಒಂದು ಲೈಕ್ ಕೊಡಿ ಆಯ್ತಾ. ಇಷ್ಟು ನಾನು ಮಾತಾಡಿದ್ದಕ್ಕೆ ಕೋಮಗ ಪೋಪ ವೀರೆ ನಂಚಿತ್ನನೆ ಸಾಂಗ್ ಬಂದು ಇನ್ನೋಸೆಂಟ್ ಇದು ಕೋಮಗೆ ಪೋಡು ಬರ್ರಲ್ಲಿ ಪಿರ ಅಂಚ ಮಲ್ಪೆ. ವಿಜಯಣ್ಣ ಕೂ ಅಂತ ಹೇಳ್ತಿದ್ದಾರೆ. ಅಸ್ಸಾಂ ಅವ್ರು ನೆಗಾಡ್ತಾ ಇದ್ದಾರೆ. ಹೌದು ಅಸ್ಸಾಂ ಪೌಡರ್ ಹಾಗೆ ಬಿಳ್ಚಿಕೊಂಡದಲ್ಲ ಮಾರಾರ, ರಕ್ತ ಉಂಟ ಮೈಯಲ್ಲಿ. ಮತ್ತೆ ಸುದ್ದಿ ವೆಂಕಿಗೌಡ ಹೇಳಬೇಕು, ಹೇಗೆ ನೀವೇರೆಲ್ಲ ಸೆಲೆಬ್ರೇಟ್ ಮಾಡಿ ಹೇಗಿದ್ದೀರಾ? ಎಂತದು ಹೇಳಿದ್ದು, ಹಳ್ಳದಿಂದ ಬಂದ್ರ ಹೊರಗೆ? ವಿಶಾಲ್ ಕೂ ಅಂತ ಹೇಳ್ತಿದ್ದಾರೆ. ಸ್ವಪ್ನ ಸಿಸ್, ಸ್ವಪ್ನ ತಂಗಿ ಹೋಗೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಪಾಪ ಮೇಕಪ್ ಮಾಡಿ ಬಂದ್ರ. ಹೌದು, ಇವತ್ತು ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟಲ್ಲ ವೆಂಕಿ, ಬರ್ಡೇ ಪಾರ್ಟಿಗೆ, ಅಲ್ಲಿ ಮಿಂಚ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಮೇಕಪ್ ಮಾಡಿಕೊಂಡು ಬಂದದ್ದು. ನಾನು ಇನ್ನು ಆಫೀಸ್ನಲ್ಲಿ ಇದ್ದೇನೆ ತಂಗಿ. ಹೌದಾ ಅಣ್ಣ? ಆದರೂ ನಮ್ಮ ಜೊತೆ ಮಾತಾಡ್ತಿದ್ದೀರಿಲ್ಲ, ನಿಮ್ಮ ಟೈಮನ್ನು ಕೊಟ್ಟು thank you so much ಅಣ್ಣ. ಅಕ್ಕ ನಿಮ್ಮದು ಯಾವ ಊರು, ಏನು ವರ್ಕ್ ಮಾಡ್ತಾ ಇದ್ದೀರಾ? ನಮ್ಮದು ಊರು ಉಡುಪಿ. ಗಜನ್ ಗಜನ್ ಅವರೇ, ಉಡುಪಿ. ವರ್ಕ್ ಏನು ಮಾಡ್ತಾ ಇಲ್ಲ ಇವಾಗ, ನಾವು ಸದ್ಯಕ್ಕೆ ಊರಿಗೆ ಬಂದದ್ದು. ನಾವು ಒಂದು ಹತ್ತು ದಿವಸ ಆಯಿತು ಜರ್ಮನಿಯಿಂದ ಬಂದು. ವಿಜಯಣ್ಣ ಅಂತ ನಗರ್ತಿದ್ದಾರೆ Swapna sis. My mini mini kitchen, ಈ hi mini kitchen, hi hi. ನೀವು ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದದಂತಲ್ಲ ಮಿನಿ ಕಿಚನ್? ಆ ಬ್ಲೂ ಇದೆಯಾ ಮಿನಿ ಕಿಚನಿಗೆ? ಇಲ್ಲಲ್ಲ, ಅದೇ ಮಿನಿ ಕಿಚನಾ?
ಮಿನಿ ಕಿಚನ್, ಓಕೆ. ನಾನು ಯಾವತ್ತಾ ಒಂದು ಟೈಮಲ್ಲಿ ನೋ ಈಗ ನೆನಪಿಲ್ಲ ನನಗೆ. ನಿಮ್ಮ ನಿಮಗೋಸ್ಕರ ವೇಟ್ ಮಾಡ್ತಿದ್ದೆ ನಾನು. ನಿಮ್ಮದು ನೀವು ಅವರಿವ ಗೊತ್ತಿಲ್ಲ, ಅದು ಸಣ್ಣ ಸಣ್ಣ ಅದು ಒಂದು ಪಾತ್ರೆಯಲ್ಲಿ, ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡುವುದು, ಅದು ನೀವೇಯಾ ಮಿನಿ ಕಿಚನ್? ನಾನು ಯಾವತ್ತಿಂದ ತುಂಬ ಟೈಮಿಂದ ವೆಯ್ಟ್ ಮಾಡ್ತಿದ್ದೆ ನಿಮ್ಮನ್ನು ಬರಬೇಕಂತ. ನೋಡಿ, ಯಾರೆಲ್ಲ ನಮ್ಮದು ಪಿನ್ ಐಡಿಗೆ ಅಣ್ಣ ಹೇಳಿದ್ದು ಹೇಳಿ ಹೋಗಿದ್ದಾರೆ ಪಿನ್ ಮಾಡಿ ಅಂತ ಸ್ವಪ್ನ ಸಿಸಿಗೆ. ನನಗೆ ಹೇಳಿಕೆ ನೆನಪಿಲ್ಲ. ಸ್ವಪ್ನ ಪಿನ್ ಐಡಿಗೆ ಕನೆಕ್ಟ್ ಆಗಿ, ದಯಮಾಡಿ ಪಿನ್ ಐಡಿಗೆ ಕನೆಕ್ಟ್ ಆಗಿ ಆಯಿತಾ. ಮಿನಿ ಕಿಚನ್ ಹೇಳಿ ನಾನು ಹೇಳಿದ್ದಕ್ಕೆ ಹೂ ಅಂತ ವೆಂಕಿ ಗೌಡ ಅವರು ಹೇಳ್ತಿದ್ದಾರೆ. ವೆಂಕಿ ಗೌಡ್ರೆ, ನೀವು ಮಿಸ್ ಮಾಡಲ್ವ ನಮ್ಮದು ಸ್ವಪ್ನ ಸಿಸ್ ಅದು ಲೈವ್ ಎಲ್ಲ? ನಾನೇ ಹೋಗುದಿಲ್ಲ, ಮತ್ತೆ ನಿಮ್ಗೆ ಹೇಳುದು ಮಿಸ್ ಮಾಡ್ತೀರಂತ. ಈರ ಮುರಾಣಿ ಮಲ್ಪೆ ಬೀಚ್ ಇತ್ತಾರ ಇಜ್ಜಿ ಇನ್ನೋಸೆಂಟ್ ಯಾನ್ ಕಾಪು ಬೀಚ್ ಮಾತ್ರ ಪೋತೀನಿ, ಮಲ್ಪೆ ಬೀಚಿಗೆ ಪೋತಿಜಿ. ಉಡುಪಿ ಬ ಉತ್ಸವ, ಉಡುಪಿ ಉತ್ಸವ ಅದಕ್ಕೆ ಹೋಗಿದ್ದೆ ಮೊನ್ನೆ, ಮಲ್ಪೆಗೆ ಹೋಗಲಿಲ್ಲ. ರಾಜಣ್ಣ ಹೋದ್ರ ಅಣ್ಣ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ, ಇರ್ಬೋದು. ಹಿಂದೆಯಲ್ಲಿ ತೆಂಗಿನಕಾಯಿ ಬಿತ್ತು ಅಂತ ಬೀಳಿ, ನನ್ನ ತಲೆಗೆ ಬೀಳದಿದ್ರೆ ಆಯಿತು ಬೆಂಕಿ ಅದು.